ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವೋಟರ್ ಕಾರ್ಡನ್ನು ಯಾವ ರೀತಿ ಆನ್ಲೈನಲ್ಲಿ ಡೌನ್ಲೋಡ್ ಮಾಡಬೇಕು, ಅದು ಫ್ರೀ ಕಾಸ್ಟಲ್ಲಿ ಡೌನ್ಲೋಡ್ ಮಾಡಬೇಕು ಅನ್ನೋದು ನಾನು ಆ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಎಲೆಕ್ಷನ್ ಹತ್ತಿರ ಬಂತು, ಎಷ್ಟೋ ಜನದ ಹಳೆ ವೋಟರ್ ಐಡಿಗಳಿದೆ. ಸೊ ಅದನ್ನು ಕಲರ್ಫುಲ್ ಆಗಿ ಯಾವ ರೀತಿ ಡೌನ್ಲೋಡ್ ಮಾಡಬೇಕು, ಅದು ಫ್ರೀ ಕಾಸ್ಟಲ್ಲಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಅರ್ಧಂಬರ್ಧ ಸ್ಕಿಪ್ ಮಾಡಿ ನೋಡೋದ್ರಿಂದ ಏನೂ ಅರ್ಥ ಆಗಲ್ಲ. ಅದೇ ರೀತಿ ಹೊಸಬ್ರು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೂ ಅಂತ ಹೇಳ್ತಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮತ್ತು ನಾನು ಈ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಗೌರ್ಮೆಂಟ್ ಜಾಬಿಂದ, ಪ್ರೈವೇಟ್ ಜಾಬಿಂದ ಹಾಗೂ ಅಪ್ಲಿಕೇಶನ್ ಹಾಕೋದು ಎಲ್ಲನೂ ಹೇಳ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತುಂಬ ಈಸಿ ಮೆಥಡಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಓಕೆ, ಬನ್ನಿ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. Okay friends, let's go. Friends, ನಿಮ್ಮ ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ epic download ಅಂತ ಸರ್ಚ್ ಮಾಡಿ. ಇವಾಗ ನಾನು ಸರ್ಚ್ ಮಾಡ್ತಿದ್ದೀನಿ ಅಲ್ವಾ, ಇದೇ ರೀತಿ epic download ಅಂತ ಅಲ್ಲಿ ನೀವು ಸರ್ಚ್ ಮಾಡಿ ಎಂಟರ್ ಬಟನ್ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇದರಲ್ಲಿ NVSP ಅಂತ ಕಾಣುತ್ತೆ ನೋಡಿ. NVSP ಮೇಲೆ ಕ್ಲಿಕ್ ಮಾಡಿ. NVSP ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಮತ್ತು ಕ್ಲಿಕ್ ಹರ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಈ ರೀತಿ ಇಂಟರ್ಫೇಸಲ್ಲಿ ರೈಟ್ ಸೈಡ್ ನೋಡಿ, ಈ epic download ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಫಸ್ಟ್ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಿರತ್ತೆ. ಸೊ ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಮೇಲ್ಗಡೆ ಸೈನ್ ಅಪ್ ಅಂತ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಅಂದರೆ ನೀವು ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಬೇಕಾಗಿರುತ್ತೆ ನಿಮ್ಮ ಫೋನ್ ನಂಬರ್ಗೆ ಲಾಗಿನ್ ಆಗೋಕ್ಕೆ. ಸೊ ನಿಮ್ಮ ಫೋನ್ ನಂಬರು, ಇಮೇಲ್ ID ಹಾಕಿ, ಕೆಳಗಡೆ ಕಾಣ್ತಿರೋ ಕ್ಯಾಪ್ಚರ್ ಕೋಡ್ ಹಾಕಿ ಕಂಟಿನ್ಯೂ ಅಂತ ಕೊಟ್ಟರೆ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಸೆಟಪ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಲಾಗಿನ್ಗೆ ಹೋಗಿ ಕೊಟ್ಟಿರೋ ಫೋನ್ ನಂಬರ್ ಮತ್ತು ಪಾಸ್ವರ್ಡ್ನ ನೀವು ಇಲ್ಲಿ ಹಾಕಿಬಿಟ್ಟು ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಕೊಟ್ಟ ತಕ್ಷಣ ಲಾಗಿನ್ ಆಗುತ್ತೆ. ಸೊ ಇದೇ ರೀತಿ ನೀವು ಯಾವ ಫೋನ್ ನಂಬರ್ ಕೊಟ್ಟಿದ್ದೀರಲ್ವ, ಫೋನ್ ನಂಬರ್ನ ಹಾಕಿಬಿಟ್ಟು ಪಾಸ್ವರ್ಡ್ ಯಾವ್ದು ಇಟ್ಟಿದ್ದೀರಲ್ವ ಅದೇ ಪಾಸ್ವರ್ಡ್ನ ಹಾಕಿ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣ್ತಿದೆ ಅಲ್ವಾ, ಆ ಕ್ಯಾಪ್ಚರ್ ಕೋಡ್ನ ನೀವು ಎಂಟ್ರಿ ಮಾಡಿ. ಅಲ್ಲಿ ಕಾಣ್ತಿರೋ ಕ್ಯಾಪ್ಚರ್ ಕೋಡು ಮಿಸ್ಟೇಕ್ ಇಲ್ಲದೆ ಎಂಟ್ರಿ ಮಾಡಿದ ತಕ್ಷಣ ಕೆಳಗಡೆ ರಿಕ್ವೆಸ್ಟ್ OTP ಅಂತ ಕಾಣಿಸುತ್ತೆ ನೋಡಿ. ಸೊ ಆ ಕೆಳಗಡೆ ಕಾಣಿಸ್ತಿರೋ ರಿಕ್ವೆಸ್ಟ್ OTP ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನಿಗೆ ಒಂದು OTP ಬರುತ್ತೆ. ಆ OTPನ ಹಾಕಬೇಕಾಗಿರುತ್ತೆ. ಸೊ ಇವಾಗ ನಾನು ಕಾಣಿಸ್ತೀನಿ ನೋಡಿ, ಇದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ ಕೆಳಗಡೆ ಕಾಣಿಸ್ತಿರೋ ರಿಕ್ವೆಸ್ಟ್ OTP ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಇವಾಗ ಆ ಕೆಳಗಡೆ ಕಾಣಿಸ್ತಿರೋ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ಫೋನಿಗೆ ಒಂದು OTP ಬರುತ್ತೆ. ಫೋನಿಗೆ OTP ಬಂದ ತಕ್ಷಣ ಆ ಫೋನ್ 6 ಡಿಜಿಟ್ ನಂಬರ್ OTP ಇರುತ್ತೆ. ಆ 6 ಡಿಜಿಟ್ ನಂಬರ್ OTPನ ನೀವು ನೋಡ್ಕೊಂಡು ಹಾಕಿ. ಬೈ ಮಿಸ್ಟೇಕು ಆಗಿ ಮಿಸ್ಟೇಕಾಗಿ ಹಾಕಬೇಡಿ. ಮಿಸ್ಟೇಕಾಗಿ ಹಾಕಿಬಿಟ್ರೆ ಅದು ಮತ್ತೆ ಲಾಗಿನ್ ಆಗಲ್ಲ, ಮತ್ತೆ ಹೊಸದಾಗಿಂದ ಓಪನ್ ಮಾಡಿ ಮತ್ತೆ ಹೊಸದಾಗಿಂದ ಎಂಟ್ರಿ ಮಾಡಬೇಕು. ಸೊ ಅದಕ್ಕೆ OTP 6 digit OTP ಏನು ಫೋನಿಗೆ ಬಂದಿದೆ ಅಲ್ವಾ, ಯಾವ ನಂಬರ್ ಕೊಟ್ಟಿದ್ದೀರಲ್ವ ಆ ನಂಬರ್ಗೆ OTP ಬರುತ್ತೆ. ಅದನ್ನು ವೆರಿಫೈ ಮತ್ತು ಲಾಗಿನ್ ಅಂತ ಕೊಡಿ. ಕೊಟ್ಟ ತಕ್ಷಣ ಮತ್ತೆ ಇದೇ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡಿ. ಇವಾಗ ಈ ರೀತಿ ಇದೇ ರೀತಿ ಬರುತ್ತೆ. ಮತ್ತು ಸೇಮ್ epic download ಮೇಲೆ ಮತ್ತೆ ಕ್ಲಿಕ್ ಮಾಡಿ, ರೈಟ್ ಸೈಡಲ್ಲಿ ಕಾಣ್ತಿರೋ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಈ ರೀತಿ ಓಪನ್ ಆಗುತ್ತೆ ನೋಡಿ ಪೋರ್ಟಲು. ಸ್ವಲ್ಪ ಸ್ಲೋ ಆಗಿ ಲೋಡ್ ಆಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ಎಪಿಕ್ ನಂಬರ್ ಕೇಳುತ್ತೆ. ನಿಮ್ದು ಇದು ವೋಟರ್ ID number ಇಲ್ಲಿ ಏನಿದೆ ಅಲ್ವಾ, ಸೊ ಆ ವೋಟರ್ ID ನಂಬರ್ನ ನೀವು ಇಲ್ಲಿ ಹಾಕಿ. ವೋಟರ್ ID ನಂಬರ್ನ ಹಾಕಿ ನೀವು ಕೆಳಗಡೆ ಸ್ಟೇಟ್ ಸರ್ಚ್ ಸ್ಟೇಟ್ ಕಾಣ್ತಿದೆ ನೋಡಿ. ಇವಾಗ voter ID number ಹಾಕಿದ್ಮೇಲೆ ಕೆಳಗಡೆ ಸೆಲೆಕ್ಟ್ ಸ್ಟೇಟ್ ಕಾಣ್ತಿದೆ. ನಮ್ಮದು ಕರ್ನಾಟಕ ಅಲ್ವಾ, ಸೊ ಕರ್ನಾಟಕ ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಂಡು ರೈಟ್ ಸೈಡಲ್ಲಿ ಸರ್ಚ್ ಬಾಕ್ಸ್ ಕಾಣಿಸ್ತಿದೆ, ಕ್ಲಿಕ್ ಮಾಡಿ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ಸೊ ಯಾವ ಫೋನ್ ನಂಬರ್ ಲಿಂಕ್ ಇದೆ ವೋಟರ್ ಐಡಿಗೆ ಅದು ಕಾಣುತ್ತೆ. ಸೊ ಅದೇ ಫೋನ್ ನಂಬರ್ಗೆ OTP ಬರುತ್ತೆ, ಲಿಂಕ್ ಇರೋ ಫೋನ್ ನಂಬರ್ಗೆ. ಇನ್ ಕೇಸ್ ಲಿಂಕ್ ಇಲ್ಲ ಅಂದರೆ ಲಿಂಕ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಫೋನ್ ನಂಬರ್ ಲಿಂಕ್ ಇಲ್ಲ ಅಂದರೆ ಡೌನ್ಲೋಡ್ ಆಗಲ್ಲ. ಕೆಳಗಡೆ ಸೆಂಡ್ OTP ಕಾಣುತ್ತೆ. ಸೊ ಸೆಂಡ್ OTP ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗಲೂ ಕೂಡ ಸೇಮ್ 6 ಡಿಜಿಟ್ OTP ಬರುತ್ತೆ ಫೋನ್ ನಂಬರ್ಗೆ. ಸೊ ಆ 6 ಡಿಜಿಟ್ ಯಾವ ಫೋನ್ ನಂಬರ್ ಇದೆ, OTP ಇದೆ ಅಲ್ವಾ, ಸೊ ಆ ಫೋನ್ ನಂಬರ್ನ ನೋಡಿಕೊಂಡು ಅದಕ್ಕೆ ಈ ಬಂದಿರೋ OTPನ ನೋಡಿಕೊಂಡು ನೀವು ಇಲ್ಲಿ ಎಂಟ್ರಿ ಮಾಡಿ. ಸೊ ಸರಿಯಾಗಿ ಎಂಟ್ರಿ ಮಾಡಿ, ಎಲ್ಲೂ ಕೂಡ ರಾಂಗ್ ಎಂಟ್ರಿ ಮಾಡಬೇಡಿ OTPನ. ಸೊ ರಾಂಗ್ ಎಂಟ್ರಿ ಮಾಡಿದ್ರೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಇನ್ನೊಂದು ಸಲ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ OTPನ ಹಾಕಿ ವೆರಿಫೈ ಕೊಟ್ಟ ತಕ್ಷಣ ರಾಂಗ್ ಹಾಕಿದ್ರೆ ಈ ಥರ ಇನ್ವ್ಯಾಲಿಡ್ ಅಂತ ಬರ್ತದೆ. ಸೊ ನೀವು ಏನು ಸರಿಯಾಗಿದೆ ಅಲ್ವಾ OTPನ, ಅದನ್ನು ಸರಿಯಾಗಿರೋ OTPನ ನೋಡಿಕೊಂಡು ಸರಿಯಾಗಿ ಎಂಟ್ರಿ ಮಾಡಿ ವೆರಿಫೈ ಕೊಡಬೇಕಾಗಿರುತ್ತೆ. ಸೊ ಸರಿಯಾಗಿ ಹಾಕಿ ವೆರಿಫೈ ಕೊಟ್ಟ ತಕ್ಷಣವೇ ಇವಾಗ ಈ ರೀತಿ ಸ್ವಲ್ಪ ಲೋಡ್ ಆಗಿಬಿಟ್ಟು ಬರುತ್ತೆ ನೋಡಿ, OTP verified successfully ಅಂತ ಬರುತ್ತೆ, ಡೌನ್ಲೋಡ್ ಇ ಎಪಿಕ್ ಅಂತ ಬರುತ್ತೆ. ಜಸ್ಟ್ ಡೌನ್ಲೋಡ್ ಕೊಟ್ಬಿಟ್ರೆ ಆಯಿತು, ನಿಮ್ಮ voter ID download ಆಗುತ್ತೆ. ಹಳೆ voter ID ಕೂಡ ಈ ರೀತಿ ಕಲರ್ಫುಲ್ಲಾಗಿ ಡೌನ್ಲೋಡ್ ಆಗುತ್ತೆ. ಸೊ ಈ ವೋಟರ್ ಐಡಿನ ನೀವು ಜಸ್ಟು ಡೌನ್ಲೋಡ್ ಮಾಡಿ ಲ್ಯಾಮಿನೇಷನ್ ಮಾಡಿ ಇಟ್ಕೊಳ್ಬೋದು. ಸೊ ಇದು ಹೊಸ voter ID, ಹೊಸ ಟೈಪ್ ಬಂದಿದೆ. ಸೊ ಇದು ಹಳೆ voter ID ಯಾವ್ದಾದ್ರು ಇದೆ ಅಲ್ವಾ, ಅವರು ಈ ರೀತಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಅದಕ್ಕಿಂತ ಮುಂಚೆ ಫೋನ್ ನಂಬರ್ ಲಿಂಕ್ ಇರಬೇಕಾಗಿರುತ್ತೆ. ಫೋನ್ ನಂಬರ್ ಲಿಂಕ್ ಇಲ್ಲದಿದ್ದವರು ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಕಡಿಮೆ ಚಾರ್ಜಸ್ನಲ್ಲಿ ನಿಮಗೆ ಫೋನ್ ನಂಬರ್ ಲಿಂಕು ಜಸ್ಟ್ 1 ಅವರ್ನಲ್ಲೇ ನಿಮಗೆ ಫೋನ್ ನಂಬರ್ನ ಲಿಂಕ್ ಮಾಡಿಕೊಡ್ತೀನಿ. ತುಂಬ ಈಸಿ ಪ್ರೊಸೆಸ್ ಇದೆ ಅದು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅದಕ್ಕೆ ಜಾಯ್ನ್ ಆಗಿ ನಾನು ಫೋನ್ ನಂಬರ್ ಅಲ್ಲಿ ತೊಗೊಂಡು ನಾನು ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು ಅಂತ ಹೇಳ್ತಾ, ಮತ್ತೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಒಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. Okay, thank you friends, bye.